ಮಾಡಿ. ಹಾಗಾಗಿ ಇವತ್ತು ನಮ್ಮ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಮ್ಮ ಹಕ್ಕುಗಳನ್ನು ಮೊಟಕುಗೊಳಿಸುವಂತ ಕೆಲಸ ಕಾರ್ಯ ಇವತ್ತು ನಿರಂತರವಾಗಿ ಇವತ್ತು ಆಡಳಿತಾರೂಢ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಇವತ್ತು ನಡೀತಾ ಉಂಟು. ಇವತ್ತು ಮತ ಕಳ್ಳತನ ಮಾಡುವಂಥದ್ದು, ಕೆಲವು ರಾಷ್ಟ್ರಗಳಲ್ಲಿ ಕೆಲವರಿಗೆ ಮಾತ್ರ ಮತದಾನದ ಹಕ್ಕಿದೆ. ಆದರೆ ನಮ್ಮ ರಾಷ್ಟ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮತದಾನದ ಹಕ್ಕಿದೆ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇದೆ ಮತದಾನದ ಹಕ್ಕು. ಇವತ್ತು ಅದನ್ನು ಕಿತ್ತುಕೊಳ್ಳುವಂತ ಕೆಲಸ ಕಾರ್ಯವನ್ನ ಇವತ್ತು ಬಿಜೆಪಿಯವರು ಮತ ಇವತ್ತು ಆಯೋಗವನ್ನ, ಚುನಾವಣಾ ಆಯೋಗವನ್ನ ಕೈಯಲ್ಲಿ ಇಟ್ಕೊಂಡು ನಡೆಸ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಅದರ ವಿರುದ್ಧ ಜಾಗೃತಿ ತರುವಂಥದ್ದು, ನಮ್ಮ ಸಂವಿಧಾನ ಏನು ಶಿಥಿಲಗೊಳಿಸ್ತಾ ಇದ್ದಾರೆ. ಇವತ್ತು ನ್ಯಾಯಾಲಯವನ್ನು ಶಿಥಿಲಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಒಂದು ಕಡೆಯಲ್ಲಿ ಇಡಿ, IT, ಇವತ್ತು IT ಇದರ ಮುಖಾಂತರ ಬರೇ ವಿರೋಧ ಪಕ್ಷದವರ ಮೇಲೆ ಮಾತ್ರ ಇವತ್ತು ದಾಳಿ ಮಾಡುವಂತ ಕೆಲಸ ಕಾರ್ಯ ಆಗ್ತದೆ. ವಿರೋಧ ಪಕ್ಷವನ್ನು ಶಿಥಿಲಗೊಳಿಸುವಂತ ಕೆಲಸ ಕಾರ್ಯ. ಆರ್ಥಿಕ ವ್ಯವಸ್ಥೆಗಳನ್ನು ನೋಡಿದ್ರೆ ಬರೇ ಶ್ರೀಮಂತರನ್ನ ಶ್ರೀಮಂತರಾಗಿ ಮಾಡುವುದು ಬಿಟ್ರೆ ರೈತರಿಗೆ ಈ ದೇಶದಲ್ಲಿ ಒಂದು ವರ್ಷಕ್ಕೆ 1 ಲಕ್ಷ ಜನ ರೈತರು ಆತ್ಮಹತ್ಯೆ ಮಾಡಿಕೊಳ್ತಾರೆ. ತೆಗೆದಂತ ಸಾಲವನ್ನು ವಾಪಸ್ ಕಟ್ಟಲಿಕ್ಕಾಗದೆ ಸ್ವಾಭಿಮಾನಕ್ಕೋಸ್ಕರ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾರೆ. ಇಂತಹ ಸಮಯದಲ್ಲಿ 16.5 ಲಕ್ಷ ಕೋಟಿ ರೂಪಾಯಿ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ, ಕೈಗಾರಿಕೋದ್ಯಮಿಗಳ ಸಾಲವನ್ನು ಮನ್ನಾ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಹಣ ಇದೆ. ರೈತರ ಜೀವ ಉಳಿಸ್ಲಿಕ್ಕೋಸ್ಕರ 3.5 ಲಕ್ಷ ಕೋಟಿ ರೂಪಾಯಿ ಬೇಕಾದ್ದು, ಅದಕ್ಕೆ ಹಣ ಇಲ್ಲ. ಇಂಥ ಅನೇಕ ವಿಚಾರಗಳಿದೆ. ಅದನ್ನೆಲ್ಲ ಪ್ರಸ್ತುತಪಡಿಸುವಂತ ರೀತಿಯಲ್ಲಿ ಪ್ರಚುರಪಡಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಾವು ಪ್ರತಿಯೊಂದು ಜಿಲ್ಲೆಗೆ ಕೂಡ ಭೇಟಿ ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಮೊನ್ನೆ ಬಾಂಬೆ ಕರ್ನಾಟಕದ 9 ಜಿಲ್ಲೆಯ ಪ್ರವಾಸವನ್ನು ಮುಗಿಸಿದ್ದೇವೆ. ಈ ಹಂತದಲ್ಲಿ ಇವತ್ತು 8 ಜಿಲ್ಲೆಯ ಪ್ರವಾಸವನ್ನು ಹಾಕೊಂಡಿದ್ದೇವೆ. ಈ ತಿಂಗಳ ಒಳಗಡೆ ಎಲ್ಲ ಜಿಲ್ಲೆ ಕೂಡ ಭೇಟಿ ಕೊಟ್ಟು ನಮ್ಮ ಪ್ರಚಾರ ಸಮಿತಿಯ ಸಂಘಟನೆಗೆ, ಪ್ರಚಾರ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ರೀತಿಯ ಒಂದು ಕಾರ್ಯಕ್ರಮ ಹಾಕೊಳ್ಬೇಕು ಅನ್ನೋ ರೀತಿಯಲ್ಲಿ ಕೂಡ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಇಲ್ಲಿ ಜಿಲ್ಲಾ ಅಧ್ಯಕ್ಷರು ನಮ್ಮ ಜೊತೆಯಲ್ಲಿದ್ದಾರೆ. ಬಹಳ ಕೋಆರ್ಡಿನೇಷನ್ ಇಂದ ಕೆಲಸ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ನಾವು ರಾಧಾಕೃಷ್ಣ ಅವರಿಗೆ ಬೆನ್ನು ತಟ್ಟಿ ಇವತ್ತು ಎಲ್ಲ ಮುಖಂಡರುಗಳು ತಾವೆಲ್ಲರೂ ಕೂಡ ಇದ್ದೀರಿ. ತಮ್ಮೆಲ್ಲರ ಸಹಕಾರ ಇದ್ದರೆ ನಮ್ಮ ಪ್ರಚಾರ ಸಮಿತಿಯ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅವಕಾಶ ಇದೆ. ತಮ್ಮ ಸಹಕಾರವನ್ನು ನಾವು ಅಲ್ಲಿ ಕೂತ್ಕೊಂಡು, ಬೆಂಗಳೂರಲ್ಲಿ ಕೂತ್ಕೊಂಡು ಕೇಳುವಂಥದ್ದಲ್ಲ, ನಿಮ್ಮ ಕಾಲಬುಡಕ್ಕೆ ಬಂದು ನಿಮ್ಮ ಸಹಕಾರವನ್ನು ಕೇಳಬೇಕು. ಇದನ್ನ ಪ್ರಬಲವಾದಂತಹ ಸಂಘಟನೆಯಾಗಿ ಪರಿವರ್ತನೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಪ್ರವಾಸವನ್ನು ನಾವು ಕೈಗೊಳ್ತೇವೆ.